ಮತ್ತೊಮ್ಮೆ ಡಿಸಿಎಂ ಡಿಕೆ ಶಿವಕುಮಾರ್ ಹೈಕಮಾಂಡ್ ಪ್ರಶಂಸೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಕನಕಪುರ ಬಂಡೆಯದ್ದೇ ಹವಾ ಅಬ್ಬರ. ಹೈಕಮಾಂಡ್ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಮತ್ತೊಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ dk shivakumar. Dk shivakumar ಶಿಸ್ತಿನ ಕಾರ್ಯಕ್ರಮಕ್ಕೆ ಹೈಕಮಾಂಡ್ ಫಿದಾನ್ ಆಗಿದೆ. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ಸಂಪೂರ್ಣವಾಗಿ ಸಕ್ಸಸ್ ಆಗಿದೆ. ಯಾವುದೇ ಗದ್ದಲ ಗೊಂದಲಗಳು ಇಲ್ಲದೆ ಅಧಿವೇಶನ ಆಯೋಜನೆ ಮಾಡಲಾಯಿತು. ಅಧಿವೇಶನದ ಶಿಸ್ತನ್ನ ನೋಡಿ ಸಂಸದೆ ಪ್ರಿಯಾಂಕಾ ಗಾಂಧಿ ಅಚ್ಚರಿಗೊಳಗಾಗಿದ್ರು. ಸ್ಥಳದಲ್ಲಿ ಡಿಕೆಶಿಗೆ ಭೇಷ್ ಅಂತ ಹೇಳಿದ್ದಾರೆ ಸಂಸದೆ ಪ್ರಿಯಾಂಕಾ ಗಾಂಧಿ. ಮಲ್ಲಿಕಾರ್ಜುನ ಖರ್ಗೆಯಿಂದಲೂ ಕೂಡ ಡಿಸಿಎಂ ಡಿಕೆಶಿಗೆ ಶಹಬಾಸ್ ಗಿರಿ. ನೋಡಿ, ಎಲ್ಲ ಒಂದ್ ಕಡೆ D C M D K Shivakumar ಅವರು ಕೆಪಿಸಿಸಿ ಅಧ್ಯಕ್ಷರಾದ ದಿನದಿಂದಲೂ ಕೂಡ ಪಕ್ಷದ ಚೌಕಟ್ಟಿನಲ್ಲಿ ಏನೇ ಕಾರ್ಯಕ್ರಮಗಳಾದ್ರೂ ಕೂಡ ಅದನ್ನ ಬಹಳ ಅದ್ಭುತವಾಗಿ ಮತ್ತು ಶಿಸ್ತಿನಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಸರ್ಕಾರ ರಚನೆ ಆಗುವ ಸಂದರ್ಭದಲ್ಲೂ ಕೂಡ, ಅಂದ್ರೆ ಎಲೆಕ್ಷನ್ ಸಂದರ್ಭದಲ್ಲೂ ಕೂಡ, ಪ್ರಚಾರದ ಸಂದರ್ಭದಲ್ಲೂ ಕೂಡ ಅದ್ಭುತವಾಗಿ ಅವರು ಒಂದಿಷ್ಟು ಕಾರ್ಯಕ್ರಮಗಳನ್ನ ನಡೆಸ್ತಾರೆ. ಅಲ್ಲೂ ಕೂಡ ಯಾವುದೇ ಗೊಂದಲಗಳು ಆಗುವುದಿಲ್ಲ. ಅದಾದ ನಂತರ ಅಧಿಕಾರಕ್ಕೆ ಬರುತ್ತೆ ಪಕ್ಷ. ಈಗ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಏನೆಲ್ಲಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರು ಕಾಂಗ್ರೆಸ್ ನಾಯಕರು, ಎಲ್ಲಾ ಕಾರ್ಯಕ್ರಮಗಳು ಕೂಡ ಬಹಳ ಅದ್ಭುತವಾಗಿ ನಡೆದಿದ್ದಾವೆ. ಯಾವುದೇ ರೀತಿಯಾದಂತಹ ಗಲಾಟೆಗಳಾಗಿಲ್ಲ, ನೂಕು ನುಗ್ಗಲಾಗಿಲ್ಲ, ಇನ್ನೇನೋ ಸಮಸ್ಯೆ ಆಗಿಲ್ಲ. ಅದರ ಜೊತೆಗೆ ಈಗ ಬೆಳಗಾವಿಯಲ್ಲಿ ಅಹ್ ಒಂದು ಸಮಾವೇಶವನ್ನ ಕೂಡ ಹಮ್ಮಿಕೊಂಡಿತ್ತು ಕಾಂಗ್ರೆಸ್. ಆ ಒಂದು ಸಮಾವೇಶ ಅಂದ್ರೆ ಅಧಿವೇಶನ ಸಂಪೂರ್ಣವಾಗಿ ಸಕ್ಸಸ್ ಆಗಿದೆ. ಅಂದ್ರೆ ಆ ಒಂದು ಅಧಿವೇಶನಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರೆಲ್ಲರೂ ಕೂಡ ಬಂದಿದ್ರು. ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೇನೆ ಜವಾಬ್ದಾರಿಯನ್ನ ನೀಡಲಾಗಿತ್ತು. ಅದನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಯಾವುದೇ ಗದ್ದಲ ಆಗಿಲ್ಲ, ಗೊಂದಲಗಳಾಗಿಲ್ಲ, ಎಲ್ಲವೂ ಅಚ್ಚುಕಟ್ಟಾಗಿತ್ತು. ಹಾಗಾಗಿನೇ ಇದೆಲ್ಲವನ್ನ ನೋಡಿ ಸಂಸದೆ ಪ್ರಿಯಾಂಕಾ ಗಾಂಧಿ ಅವರು ಖುಷಿಯಾಗ್ಬಿಟ್ಟಿದ್ದಾರೆ. ಹಾಗಾಗಿನೇ ಅದೇ ಸ್ಥಳದಲ್ಲಿನೇ ಡಿ ಕೆ she ಅವರಿಗೆ ಬೇಷ್, ತುಂಬಾ ಚೆನ್ನಾಗಿ ಮಾಡಿದೀರಾ ಕಾರ್ಯಕ್ರಮವನ್ನ ಅನ್ನೋ ನಿಟ್ಟಿನಲ್ಲಿ ಅವರು ಬೇಷ್ ಅಂತ ಹೇಳಿದ್ದಾರೆ, ಶಹಬಾಸ್ ಗಿರಿಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಶಿವಕುಮಾರ್ ಅವರ ಕಾರ್ಯವೈಖರಿಗೆ ಖುಷಿಯಾಗ್ಬಿಟ್ಟಿದ್ದಾರೆ.